ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಾನು ಬೆಳಿಗ್ಗೆ ಬೆಳಿಗ್ಗೆ ಬೇಗನೆ ಇವತ್ತು ಎದ್ದೀನಿ ನೋಡ್ರಿ. 5 ಗಂಟೆ ಆಗೈತೆ ಟೈಮ. ಇವಾಗ ಎದ್ದು ಲಾಗ್ನ ಸ್ಟಾರ್ಟ್ ಮಾಡೀನಿ ನೋಡ್ರಿ. ಇವತ್ತು ಅಮಾವಾಸ್ಯೆ ಒಂದು ಸ್ವಲ್ಪ ಜಲ್ದಿ ಎದ್ದೀನಿ ನೋಡ್ರಿ. 4 ಗಂಟೆಗೆ ಎಚ್ಚರಾಗೈತೆ ಕರೆ ರೀ. ಹೇಳಕ್ ಆಗ್ತಾ ಇಲ್ಲ, ಸುಸ್ತು. ನಿನ್ನೆ ರಾತ್ರಿ ಲೇಟ್ ಮಾಡಿ ಮನ್ಕೊಂಡಿದ್ವಿ. ಅಮಾಶಿ ಎಲ್ಲ ಮನೆ ತೊಳ್ಕೊಬೇಕು, ಕ್ಲೀನ್ ಮಾಡ್ಕೋಬೇಕು ರೀ. ಬಾಂಡೆ ತೊಳೆದು ಅಷ್ಟು ಎಲ್ಲ. ಆಡು ಮರಿಗಳು ಒಂದು ಒದ್ರಾಕ ಚಾಲು ಮಾಡಿಬಿಡ್ತಾವೆ ಜಲ್ದಿನ. ಅವತರ ದಶಿಂದ ಹೇಳೋದು ನೋಡ್ರಿ, ಒದರ್ಲಾಕತ್ತು ಅಂದ್ರೆ ಹಸಿವು ಆದಂಗಾಗಿ ಹಾಲು ಹಿಂಡ್ಕೊಂಬಂದು ಇಟ್ಟೀನಿ ರೀ. ನಿನ್ನೆ ಹಾಲು ಹಿಂಡ್ಕೊಂಬರ್ಲಾರ ಬಿಟ್ಟಕ್ಕೆ ಸ್ವಲ್ಪ ಹಿಂಡಿದ್ದು ನಮ್ಗೆ ಉಳ್ದು ಚಹಾ ಮಾಡಕ್ಕೆ ನೋಡ್ರಿ. ಅಡ್ಡತ್ರ ಹಿಂಗೆ ಕಟ್ಟಿಬಿಟ್ಟಿನಿ ರೀ. ಒಂದು ಸಾಣೆ ಒದ್ರಾಕತ್ ಬಿಟ್ಟಾವ್ರಿ. ಒದ್ರದ ಒದ್ರದ್ರಿ. ಇಲ್ಲಾಕಂದ್ರೆ ಬಿಟ್ಟಿವಿ ಅಂದ್ರೆ ಮೈ ಮ್ಯಾಗ ಮಕ್ಕೊಂಡವ್ರ ಮ್ಯಾಗೆಲ್ಲ ಜಿಗ್ದಾಡ್ತಾವ್ರಿ. ಒದರ್ಲಾಕತ್ ಬಿಟ್ಟಾರ. ಹೊಟ್ಟೆ ಹಸ್ದೈತ್ರಿ ಅವಕ್ಕೆ. ಗಪ್ರಿ ಹೋಗತ್ರಿ ಗಪ್ರಿ. ಹಾಲು ಹಿಂಡ್ಕೊಂಡು ತೆಗೆದಿಟ್ಟು ಅವಕ್ಕೆ ಬಿಡಾಕತ್ತೀನಿ ರೀ. ಹಾಗೆ ಬಿಟ್ಟು ಬಿಟ್ಟಿವಿ ಅಂದ್ರೆ ಚಾಕ್ ಹಾಲನ್ನ ಇಲ್ದಂಗೆ ಮಾಡಿಬಿಡ್ತಾರೆ. ಹ್ಞೂ ಹೋರಿ. ನೋಡ್ರಿ ಹೆಂಗೆ ಓಡ್ತಾರೆ. ಹಾಗೆ ರೀ ತಾಯಿ ಮಕ್ಕಳ ಸಂಬಂಧ ಅಂದ್ರೆ. ಆ ಮರಿಗಳಕ್ಕಿಂತ ಮೊದಲು ತಾಯಿ ಅದು ಆಡನ ಒದರ್ತೈತ್ರಿ ಒಂದು ಸಾವಣಿ. ನೋಡ್ರಿ ಹೆಂಗೆ ಅದು ಕೆಂಚಲು ಬಿಗ್ದಂಗೆ ಆಗಿರ್ತಾವ ಗೊತ್ತಿಲ್ಲ ರೀ. ಒದರ್ಲಾಕ ಚಾಲು ಮಾಡಿಬಿಡ್ತೈತೆ. 4:30 ಆಯ್ತಂದ್ರೆ ಒದರ್ತೈತ್ರಿ. ನಮ್ಮ ಚಿನ್ನು ಅದೆಲ್ಲ ಬಂದಾರಿ, ಮಕ್ಕೊಂಡಾರೀನ ನೋಡ್ರಿ. ಅರ್ಬಿ ಎಷ್ಟು ತೊಗೊಂಬಂದಾರೆ ಹಾಸ್ಟೆಲ್ದಾನು. ಮಮ್ಮಿ ನೀ 2 ದಿನ ಒಗಿದಾಕೈತೆ ಅಂತ ಹೇಳ್ತಾರೆ. ಇಬ್ಬರು ಎಷ್ಟು ಅರ್ಬಿ ತೊಗೊಂಡು ಬಂದಾರೆ. ಮಕ್ಕೊಂಡಾರಿನ. ಹಾಲು ಹಿಂಡ್ಕೊಂಬಂದೀನಿ ರೀ. ಎಲ್ಲ ಮನೆ ಎಲ್ಲ ತೆಗೆದಿಟ್ಟು ಎಲ್ಲ ನಿನ್ನೆ ತಲ್ಲಿದೆಲ್ಲ ಇಟ್ಟು ಊಟ ಮಾಡಿ ಸುಮ್ಮ ಮಕ್ಕೊಂದು ಬಿಟ್ಟೀನಿ ರೀ. ಬ್ಯಾಸ್ರ ಆದಂಗಾಗಿ ಇಷ್ಟು ಇಟ್ಟೆಲ್ಲ ಬಾಂಡೆ ತೊಳೆದು ಮನೆ ತೊಳ್ಕೊಳ್ದು ಹಾಲು ಹಿಂಡ್ಕೊಂಬಂದೆ ನೋಡಿರಿ. ಹಾಲು ಹಿಂಡ್ಕೊಂಬಂದೆ ರೀ. ಇದಟ್ಟು ಒಂದು ಕೋಲಿ ಒರೆಸ್ಕೋತೀನಿ ರೀ. ಅವ್ರು ಮಕ್ಕೊಂಡಾರೆ. ಇದಟ್ಟು ಅವು ತೊಳ್ಕೊಂಡು ಒಲೆ ತೊಳ್ಕೊಂಡು ಗ್ಯಾಸ್ ಕಟ್ಟಿ ತೊಳ್ಕೊಂಡು ಸ್ವಲ್ಪ ನೀರು ಕಾಯಕ್ಕೆ ಇಡ್ತೀನಿ ರೀ. ಅಂಟ್ರವ್ರಿಗೆ ಬೆಳಕಾಗ್ಬಿಡ್ತೈತೆ. ಬೆಳಕಾಗಣ ಹೊರಗಿಂದ ಹಾಲು ತೊಳ್ಕೊಳ್ಳೋದು ಆವಾಗ ಆಕೈತ್ರಿ. ಈಗ ಮಕ್ಕೊಂಡಾರೆ ಅವ್ರನ್ನೂ ಎಲ್ಲಿ ಎಬ್ಬಿಸಲ್ರಿ, ಎಲ್ಲರೂ ಮನ್ಕೊಂಡಾರಿನ್ನ. ಫ್ಯಾನ ಒಂದೇ ಆಗೈತೆ ರೀ. ಇವ ಒಳಗೆ ಮಕ್ಕೊಂಡಾನ್ರಿ ಅವ್ರನ್ನ. ನಮ್ಮ ಚಿನ್ನು ಒಬ್ಬ ನನ್ನ ಹತ್ರನೇ ಮಕ್ಕೋತಾನೆ ರೀ ಅವ್ನು ಬಂದಂದ್ರೆ. ಭಾಳ ರೀ ಭಾಳ ಕಾಳಜಿ ಇದು ಮಾಡ್ತಾನೆ ನೋಡಿ. ಮಕ್ಕೊಂಡಾನ ಹೆಂಗೆ ನೋಡಿರಿ. ನನ್ನ ಮಗ್ಲೇ ರೀ. ಹೋಗಪ್ಪ ಅಣ್ಣನಂತ್ಯಾಕ ಒಳಗಂತಾರೆ. ಅಲ್ಲ, ನಾನು ನಿನ್ನಂತ್ಯಾಕೆ ಮಕ್ಕೋತೀನಿ ತನ್ನಾಕತ್ರೆ. ಮಕ್ಕಳ ಮ್ಯಾಗ ಒಮ್ಮೊಮ್ಮೆ ಸಿಟ್ಟು ಬರ್ತೈತ್ರಿ. ಸಿಟ್ಟು ಬಂದರೂ ಏನು ಮಾಡಕ್ಕೆ ಬರೋದಿಲ್ಲ ರೀ. ಮುದ್ದು ಮಾಡ್ತಾರೆ ರೀ ಬರಾನ. ನಿನ್ನೆ ನೋಡಿದ್ರಲ್ಲ ಹೆಂಗೆ ಮಾಡಾಕತ್ತಿದ್ರಿ. ಬರಾನ ಬರಾನ ಮೊದಲು ನನ್ನಂತ್ಯಾಕ ಓಡಿ ಬರ್ತಾನೆ ರೀ.
ದೊಡ್ಡವನ್ಕಿಂತ ಸಣ್ಣವ ಭಾಳ ಇದು ಮಾಡ್ತಾನೆ ರೀ. ಹಠಮಾರಿ ಭಾಳ ಅದಾನ ರೀ. ಒಟ್ಟು ಸ್ಕೂಲಿಗೆ ಹೋಗಕ್ಕೆ ಬರ್ತೈತೆ ರೀ ಅವ್ನಿಗೆ ಜಗಳ. ಊರಾಗ ಒಟ್ಟು ಓಡಾಡ್ ಹುಡುಗರ ಜೊತೆ ಇಲ್ಲೇ ಅಡ್ಡಾಡ್ಬೇಕಂತ ಅಂದ್ರೆ ಬರೀ ನಮ್ಗೆ ಅದು ಇಷ್ಟ ಆಗಂಗಿಲ್ಲ ರೀ. ಚಂದಂಗೆ ಸಾಲಿಗೆ ಹೋಗಪ್ಪ ಅನ್ನಾನ, ನಾವು ಅಜ್ಜಗಿನ ನಿಮಗೆ ನನ್ನ ಕಳಿಸ್ತೀರೇನು ಹಂಗೆ ಹಿಂಗೆಲ್ಲ ಮಾತಾಡ್ತಾನೆ ರೀ. ಮನ್ಸಿಗೆ ಒಂಥರ ಪೆಟ್ಟಾಗಂಗೆ ಮಾತಾಡ್ತಾನೆ ಖರೆ ರೀ. ಈಗ ಬರಾನ ಖುಷಿ ಆದ್ರಿ. ಸ್ಕೂಲ್ ಚಲೋ ಐತೆ ಮಮ್ಮಿ ಅಂತೇಳಿ ನಿನ್ನ ಮಧ್ಯಾಹ್ನ ಸುಟ್ಟಿ ಬಿಡಾನ ಫೋನ್ ಹಚ್ಚಿ, ಅವ್ರ ಪಪ್ಪಾರ ಹೋಗೋಣ ಫೋನ್ ಹಚ್ಚಿ ಮಾತಾಡ್ಯಾನ್ರೆ. ಚಲೋ ಐತೆ ಮಮ್ಮಿ ಹಾಸ್ಟೆಲ್ ಅಷ್ಟೇ, ಒಂದು ಸ್ವಲ್ಪ ಬಟ್ಟೆ ತೊಳ್ಕೊಳಕದು ಜಾಗ ಹಸನಿಲ್ಲ ಅಂತ ಹೇಳ್ತಾನೆ. ಹಾಗೆ ಅಡ್ಜಸ್ಟ್ ಮಾಡ್ಕೊಳಪ್ಪ, ಸ್ಕೂಲ್ ಚಲೋ ಇದ್ರೆ ಹಾಸ್ಟೆಲ್ ಚಲೋ ಇರಂಗಿಲ್ಲ. ಎಲ್ಲನೂ ಒಂದೇ ಥರ ಸಮಾನ ಬೇಡ್ರಿ, ಎಲ್ಲಿ ಸಿಗಬೇಕು. ಒಂದು 3 ವರ್ಷ ಇರ್ತೈತಪ್ಪ, ಕಷ್ಟಪಟ್ರಿ ನಿಮ್ಗೆ ಮುಂದೆ ಚಲೋ ಆಗ್ತೈತಿ. ಕಲಿತ್ರಿ ಅಂದ್ರೆ ನೀವು ಏನಾರ ನಿಮ್ಮ ಕಾಲು ಮ್ಯಾಗ ನೀವು ನಿಂತ್ಕೊಂಡ್ರಂದ್ರೆ ಶಿಕ್ಷಣ ಕಲಿದೈತಿ. ಶಿಕ್ಷಣ ಸಿಗಂಗಿಲ್ಲ, ಎಲ್ಲ ಸಿಗ್ತೈತಿ ಕರೆ ತಂದರೆ ನಾನು. ನೀ ಇರತ್ತಿ ನಮ್ಮ ಕಷ್ಟ ನಿಮ್ಗೇನು ಗೊತ್ತು ಅಂತ ಕೇಳ್ತಾರೆ. ನಮ್ಮ ಕಷ್ಟ ನಿಮಗೆ ಬರಬಾರ್ದು ಅಂತೇಳಿ ನಿಮ್ಗೆ ಈಗ ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ಮುಂದೆ ಚಲೋ ಆಗ್ತೈತಪ್ಪ ಕಲೀರಿ ಅಂತ ಹೇಳ್ತೀನಿ ನೋಡಿರಿ. ಅವ್ರು ಹೇಳೋಣ ನನ್ನ ಮಗಗೆ ಕೈಯೆಲ್ಲ ಗುಳಿ ಗುಳಿ ಎದ್ದವ್ರು ದೊಡ್ಡವಂಗೆ ತೋರಿಸ್ತೀನಿ ರೀ, ಸೊಳ್ಳೆ ಕಡ್ದವ್ರೆ. ಅದನ್ನು ನೋಡ್ರಂತೂ ಏನು ಇದು ಮಾಡಬಾರ್ದು, ಇರಬಾರ್ದು ಕರೆ ಇಲ್ರಿ. ಎಷ್ಟು ಕಷ್ಟ ಆಗ್ತೈತೆ ಆಗಲ್ರಿ, ಎಷ್ಟು ತಡ್ಕೋತಾರಲೆ ಮುಂದೆ ಅವ್ನಿಗೆ 10th ಅದಾನ ರೀ, ಅನುಕೂಲ ಆಗ್ತೈತೆ ಅನ್ನೋದು ನೋಡ್ರಿ ಅಷ್ಟೇ ರೀ. ಹಳ್ಳ್ಯಾಗ ಸಾಲಿಗಳು ಸರಿಯಾಗಿ ಹೋಗಂಗಿಲ್ಲ ರೀ ಹುಡುಗರು, ಅಡ್ಡಾಡ್ಕೋತ ಇಲ್ಲೇ ಇರ್ತಾರೆ. ಅದಕ್ಕೆ ಸಿಟ್ಯಾನ ಸಾಲಿಗೆ ದುಡ್ಡು ಹೋದ್ರೆ ಹೋಗಲ್ಲ, ಯಾಕದು ಟೈಮ ಹೊಳ್ಳಿ ದುಡ್ಡು ಸಿಗ್ತೈತೆ ರೀ, ಈ ಟೈಮ್ ಸಿಗಂಗಿಲ್ಲ ರೀ ಅವ್ರಿಗೆ ಕಲಿಸ್ಲಾಕ ಅನ್ನೋದು ನೋಡ್ರಿ ಅಷ್ಟೇ. ದೊಡ್ಡವ ಭಾಳ ತೊಗೊಂಬಂದಿಲ್ಲ ರೀ, ಸಣ್ಣವನು ಜಾಸ್ತಿ ಅದಾವೆ ರೀ ಬಟ್ಟೆಗಳು. ಹಾಸಿಗೆದು ಏನು ತೊಗೊಂಬಂದಿಲ್ಲ ರೀ, ಇವನು ಎಲ್ಲ ತೊಗೊಂಡು ಹೋಗಂದ್ರತ್ರಿ ಸಾಲಿಯವರು ಎಲ್ಲ ತುಡುಗು ಮಾಡ್ತಾರೆ, ಹಾಸಿಗೆ ಅದು ತೊಗೊಂಡು ಹೋಗಿ ನೀನು ಅನ್ನೋಣ ತೊಗೊಂಡು ಬಂದ ನೋಡ್ರಿ ಎಲ್ಲ. ಮತ್ತು ಅವ್ನು 10th ಅದಾನ್ರಲ್ಲ, ಅವ್ನ ಕ್ಲಾಸ್ ಇನ್ನೂ ಚಾಲು ಅದಾವ್ರಿ, ಇನ್ನೂ ಒಂದು ವಾರ. ಬಸ್ಸಿಗೆ ಹೋಗೋದು ಬರೋದು ಮಾಡ್ತಾನೆ ರೀ. ಅವ್ರ ಅಂಟಿಯವ್ರ ಮನ್ಯಾಗ ಅಲ್ಲೇ ಇಡ್ಬೇಕಂದಿರಿ, ಅವರು ಕೂಡ ಊರಿಗೆ ಹೊಂಟಾರತ್ರಿ ಈಗ ದಸರಾರ್ಲೆ ಊರಿಗೆ ಹೊಂಟಾರ್ರಿ. ಅದಕ್ಕೆ ಈ ಕಡೆ ಬಾರಪ್ಪ ಅತ್ತೆ ಅವ್ರ ಪಪ್ಪ ನಿನ್ನೆ ಕರ್ಕೊಂಡು ಬಂದಾರಿ. ಸೋಮವಾರ ದಿನ ಮತ್ತೆ ಬಸ್ಸಿಗೆ ಹೋಗಿ ಬಸ್ಸಿಗೆ ಬರೋದು ನೋಡ್ರಿ ಅವಂದು. ಬರ್ರಿ, ನಾನು ಕೂಡ ಅದ್ರೊಳಗಿನ ಕೋಲಿ ತೊಳ್ಕೊಂಡು ನೀರು ಕಾಯ್ಲಾಕ ಇಡ್ತೀನಿ ರೀ. ಮತ್ತೆ ಸಿಗ್ತೀನಿ ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ, ಒಂದು 4 ಜನಕ್ಕೆ ನೀವು ಶೇರ್ ಮಾಡಿರಿ ಅಂದ್ರೆ ನಮ್ಗೆ ಸಪೋರ್ಟ್ ಮಾಡ್ದಂಗೆ ಆಗತ್ತೆ ನೋಡಿರಿ. ಲೈಕ್ ಕೊಟ್ರೆ ಖುಷಿ ಆಕೈತ್ರಿ ಅವ್ರು ನಮಗೂ, ನಮ್ಮ ವಿಡಿಯೋನ ಅವರಿಗೆಲ್ಲ ಖುಷಿ ಕೊಡ್ತಾ ಇದೆಯಲ್ಲ ಅಂತೇಳಿ ಅನ್ಕೋತೀವಿ ನೋಡಿರಿ. ನೀವು ಲೈಕ್ ಕೊಟ್ಟರೆ ನಮಗೇನು ದುಡ್ಡು ಬರ್ತೈತೆ ಅನ್ನೋದು ಏನದು ಏನಲ್ಲ ರೀ, ಸ್ವಲ್ಪ ಖುಷಿ ಆಕೈತ್ರಿ ಮನಸ್ಸಿಗೆ. ವಿಡಿಯೋ ಇಷ್ಟ ಆಗೈತಲ್ಲ ಲೈಕ್ ಕೊಟ್ಟಾರಲ್ಲ ಅಂದ್ಕೊಂಡು. ವಿಡಿಯೋ ಆನ್ ಮಾಡಿದ ತಕ್ಷಣ ಒಂದು ಲೈಕ್ ಬಂದರೆ ಎಷ್ಟು ಖುಷಿ ಆಕೈತಿ, ಲೈಕ್ ಇಷ್ಟು ಲೈಕ್ ಬಂತಲ್ಲ ಅಂತ ಅನ್ನೋದು ನೋಡ್ರಿ ಅಷ್ಟೇ. ಬರ್ರಿ ಮತ್ತೆ ಸಿಗ್ತೀನಿ ರೀ.
ಸ್ನೇಹಿತರೆ, ಗಾಡಿ ನಮ್ ಚಿನ್ನು ತೊಳ್ದಾನ್ರಿ, ಎರಡು ಗಾಡಿ ಜಳಕ ಮಾಡಾಕತ್ತಾನ್ರಿ ಹಂಗ ಅಲ್ಲಿ.
ನೀರ ಚಲ್ ಬೇಡಪ್ಪ ಅಂದ್ರೆ ಅವ್ನ್ ಖುಷಿ ಆಗಾಕತೈತ್ರಿ ಜೋರ್ ನೀರ್ ನೋಡಿ. ಎರಡು ಗಾಡಿ ಯಾವ ತೊಳೆದ್ರಿ, ಪರ್ಶಿ ಎಲ್ಲ ನಾ ಈ ಕಟ್ಟಿ ಗಾಡಿ, ಅದು ಒಂದು ಪೈಖಾನಿ ಕೋಲಿ ನಮ್ಮ ಚಿನ್ನು ತೊಳ್ದಾನ್ರಿ. ಇವೆಲ್ಲ ಪರ್ಶಿ ನಾ ತೊಳ್ದಾರೆ. ಒಟ್ಟು ಪರ್ಶಿಗಳು ತೊಳ್ಕೊಂಡು ಭಾಂಡೆ ತೊಳ್ದಾರೆ. ಯಜಮಾನ್ರು ಬಾತ್ರೂಮ್ ತೊಳೆದ್ರಿ ಅವ್ರು. <laughs> ಎಲ್ಲಾರು ಒಂದೊಂದು ಕೆಲಸ ಮಾಡಿರಿ ಅಂತ. ನನ್ನ ಮಗ, ದೊಡ್ಡ ಮಗ ದೇವ್ರ ಪೂಜೆ ಮಾಡ್ಯಾನ್ರಿ. ನಮ್ಮ ಯಜಮಾನ್ರು ಮತ್ತೆ ಚಾ ಮಾಡ್ಯಾರ ನೋಡ್ರಿ. ಅವ ಹಾಕೊಳಕತ್ತ ನೋಡ್ರಿ. ಅರುಣ ಚಾ ಕುಡಿಯಾಕತ್ತ ಅಂದ್ರೆ ಫುಲ್ ಮಾಡ್ಯಾರ ನೋಡ್ರಿ. ಅವರ ಪಪ್ಪ ಮಾಡ್ಯಾರ ಚಾ. ಶುಂಠಿ ಹಾಕ್ಯಾರಿಲ್ಲ ತಮ್ಮ ಇದ್ರೊಳಗೆ? ಶುಂಠಿ ಹಾಕ್ರಿ ಅಂತ ಟೇಸ್ಟ್ ಆಗ್ತೈತಿ ಹಾಲಿನ ಚಾ. ಇನ್ನಟ್ ಹಾಕ್ಬೇಕಾ ಚಾನ? ಪಾ ಕುಡಿಬೇಡಪ್ಪ. ನೋಡಿ, ಪೂಜೆ ಮಾಡ್ಯಾನ ನೋಡ್ರಿ ನಮ್ಮ ಅರುಣನ ಮಾಡ್ಯಾನ್ರಿ. ಎಲ್ಲಾರು ಒಂದೊಂದು ಕೆಲಸ ಮಾಡ್ರೆ ಜಲ್ದಿ ಆಯ್ತು ನೋಡ್ರಿ. 8-10 ನಿಮಿಷ ಆಗೈತ್ರಿ. ಒಟ್ಟು ಎಲ್ಲ ಕ್ಲೀನಿಂಗ್ ಆಯ್ತು. ಇನ್ನು ಅಡ್ಗೆ ಮಾಡ್ತೀನಿ ರೀ. ಬ್ಯಾಳೆ ಹಾಕಿ ಒಲಿ ಮ್ಯಾಗಿನ ಜಾಸ್ತಿ ಒಲಿ ಆರಿಸ್ಬಿಟ್ಟ್ಯಾರಿ. ಉರಿಯಾಕತ್ತಿತ್ತು ಒಲಿ, ಹಾಗೆ ಉರಿಯಾಕತ್ತಾನ. ಮೂರೇ ಮಂದಿ ಮಾಡಿದ್ವಿ ನೀರು ಕಾಸ್ಕೊಂಡು. ಅವ್ನು ಚಿನ್ನು ಒಬ್ಬ ಹೊರಗೆ ತಣ್ಣೀರ್ಲೇನ ಮಾಡಾತಂದ್ರೆ ಚಾ ಪೂರ ಒಂದು ಬೌಲ್ ತೊಗೊಂಡು ಹೊಂಟಾನ್ರಿ ಕುಡಿಯಾಕ. ಯಾಕಂದ್ರೆ ಹಾಸ್ಟೆಲ್ದಾಗ ಚಾ ಸಿಗಂಗಿಲ್ರಲ್ಲ ಅವ್ರಿಗೆ ಕುಡಿಯಾಕ. ಮನ್ಯಾಗ ಯಾವಾಗಾರು ಒಮ್ಮೆ ರೊಕ್ಕ ಕೊಟ್ಟ ಕುಡ್ದು ಬರ್ತಾನತ್ರಿ ಹೊರಗೆ ಹೋಗಿ ಚಾ ಕುಡಿತಾನ್ರಿ ಅವಂಗ. ನನಗೆ ಅವನಿಗೆ ಚಾ ಬೇಕ್ರಿ, ಅರುಣಾಗ ನನಗೆ. ನಾ ನಮ್ಮ ಚಿನ್ನು ಕುಡಿಯಂಗಿಲ್ರಿ ಚಾ. ಬರ್ರಿ ಸ್ನೇಹಿತರೆ, ಚಾ ಕುಡಿಯೋಣ. ಚಾ ಕುಡಿದು ಮತ್ತೆ ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಚಾದು ಹಿಡ್ಕಿ ಹೆಂಗೆ ಮುರಿತಂದ್ರೆ ಮುರಿತಾರಿ. ಆ ಇಲ್ಲಪ್ಪ, ಬಿಸ್ಕಿಟ್ ಹಿಂಗೆ ಹಿಡ್ಕಿ ಇಡ್ತಾರೆ, ಇಟ್ಟು ಹಾಗೆ ಕಾಯ್ಲಾಕ ಇಡ್ತಾರಲ್ಲ. ಹಿಡ್ಕಿ ಕಾದು ಅಷ್ಟು ಮುರ್ದ ಹೋಗ್ಯಾರ ಎರಡೂ ಚಾನ್ಗಿ. ಏನು ಬಿಟ್ಟು ಬಂದೆಪ್ಪ? ಎಲ್ಲಿ ಹಾಕಿದ್ದಿ? ಒಣ ಹಾಕಿದ್ದೇನ ಎರಡು? ಕಳ್ದ ಬಿಡ್ತಾ ಇನ್ನು ಹೋಗುತ್ತ ನಾವ್ಯಾಕಿರ್ತಾವ? ಹಾಂ.
ಇದ್ರೆ ಇದ್ದು.
ಹೌದು, ಇಲ್ಲಿ ಅವ್ವ ಸಾವ್ಕಾರ ಅದಾಳ. ಮಮ್ಮಿ ಸಾವ್ಕಾರ್ತಿದಾಳ ಅದಕ್ಕೆ. ಬ್ಯಾಳಿ ಕುದಿಸಿ ಇಟ್ಟೆ ರೀ. ಇಟ್ಟು ಅಂಗಡಿಗೆ ಬಂದೆ ನೋಡ್ರಿ. ಅಂಗಡಿ ಮುಂದಿಂದೆಲ್ಲ ಕಸ ಹೊಡಿಗಿ, ಅಷ್ಟು ಅಂಗಡಿ ಮುಂದಿಂದ ಅಲ್ಲಿದು ಎಲ್ಲ ಇಲ್ಲಿ ಕೋಲಿ ಅಂದು ಎಲ್ಲ ಕಸ ಹೊಡಿಗಿ, ಆಡುಗಳ ಮೇವು ಒಗೆದು ಅಲ್ಲಿ ಕಟ್ಟಿ ನೋಡ್ರಿ. ಆಡುಗಳು ಕಟ್ಟೀನಿ. ನಮ್ಮ ಮನ್ಯಾನವರು ದೇವ್ರಿಗೆ ಹೋದ್ರಿ. ಅವ್ರು ದೇವ್ರಿಗೆ ಹೋಗೋಣ ಮತ್ತು ಅಲ್ಲೇ ಮಾಡ್ಕೋತ ಕೂತ್ನಂದ್ರೆ ಅವು ಉಪವಾಸ ಆಗ್ತಾವ ಅಂತ ಹೇಳಿ ತೊಗೊಂಡು ಬಂದು ಕಟ್ಟಿ, ಮೇವು ಇಲ್ಲೇ ಪತ್ರ ಐತಿ ಕೋಲ್ಯಾಗ ಇತ್ರೆ ಇಲ್ಲಿದ ತೊಗೊಂಡು ಹೋಗಿ ಒಗ್ದು ನೋಡ್ರಿ. ಲೇಟ್ ಆಗೈತ್ರಿ. ಇನ್ನು ಬ್ಯಾಳಿದ ಹೂರ್ಣ ಅಷ್ಟು ಹರ್ಕೊಂಡು ಕರ್ಚಿಕಾಯಿ ಮಾಡ್ಬೇಕ್ರಿ. ಗಾಡಿನೂ ತೊಗೊಂಡು ಹೋಗ್ಯಾರಿ ನನ್ನ ಮಗ. ಹೋಗಿ ಬಾನ ಕೊಟ್ಟು ಬರ್ತಿದ್ ಕರೆ. ಇನ್ನು ಅವ್ರ ಪಪ್ಪಾರ್ ಬರೋ ಮಟ್ಟ ಆಗಂಗಿಲ್ಲ. ಹೊತ್ತೂ ಆಗೈತ್ರಿ, 11:30 ಆಗಕ್ಕೆ ಬಂದೈತ್ರಿ. ವಿಡಿಯೋ ಅಪ್ಲೋಡ್ ಮಾಡಿದ್ದಿಲ್ಲ. ವಿಡಿಯೋ ಅಪ್ಲೋಡ್ ಮಾಡ್ದಂಗೂ ಆತು, ಇದ್ರದ್ದು ಆಯ್ತು ಅಂತೇಳಿ ಹತ್ತಕ್ಕೆ ಬಂದೀನಿ. ಆದ್ರೆ ಇನ್ನೂ ವಿಡಿಯೋ ಅಪ್ಲೋಡ್ ಆಗ್ಲಾಕತ್ತಿಲ್ಲ. ಯಾಕಂದ್ರೆ ಸ್ವಲ್ಪ ಜಲ್ದಿ ಮುಂಜಾನೆ ಅಪ್ಲೋಡಿಂಗ್ ಇಟ್ರೆ ಜಲ್ದಿ ಆಗ್ತೈತ್ರಿ. ಇವತ್ತು ಅದ್ರಾಗ ಸಂಡೇ, ಎಲ್ಲ ನೆಟ್ವರ್ಕ್ ಎಲ್ಲರೂ ಕೈಯಲ್ಲಿ ಮೊಬೈಲ್ ಆನ್ ಮಾಡಿಬಿಟ್ರೆ ನೆಟ್ ಒಂದು ಸ್ವಲ್ಪ ಸ್ಲೋ ಆಗಿ ಜಗ್ತೈತ್ರಿ. ನಮ್ಮ ಊರಾಗ ಇಲ್ಲಿ ನೆಟ್ವರ್ಕ್ದು ಪ್ರಾಬ್ಲಮ್ ಭಾಳ ನೋಡ್ರಿ ಹಳ್ಳ್ಯಾಗ.
ಅದಕ್ಕೆ ಇನ್ನು ಯಾವಾಗ ಅಪ್ಲೋಡ್ ಆಗ್ತೈತೆ ಗೊತ್ತಿಲ್ಲ ರೀ. 12ಕ್ಕೆ ಆಗ್ತೈತೆ ಏನು 12:30ಗೆ ಆಗ್ತೈತೆ. ನಾ ರೀ ಬಂದೀನಿ ರೀ, 10ಕ್ಕೆ ಬಂದೀನಿ ಕರೆ ರೀ. ಕೂತು ಕೂತು ಬ್ಯಾಸ್ರ ಬರಾಕತ್ರಿ. ಮತ್ತೆ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ರೆ ಆತ ವಿಡಿಯೋ ಮಾಡ್ಕೊಳಕತ್ತೀನಿ. ಎಲ್ಲ ಕಸ ಹೊಡ್ಗೀನಿ ರೀ, ಹಸನಾಗಿ ಒಟ್ಟು ಕಸ ಹೊಡಿಗಿ ಕೂತೀನಿ ರೀ. ಖಾಲಿ ಕುಂಡ್ರನ ಏನಾಗ್ತೈತೆ ಅಂದ್ರೆ ಮನುಷ್ಯಾಗ ತಲೆ ನಿದ್ದೆ ಬಂದಂಗೆ ಆಗ್ತದೆ. ಬಾಂದೆಪ್ಪ ಅರುಣ, ಕಿಲಿ ಹಾಕಿಲ್ ಚಂದಂಗೆ. ಎಲ್ಲಿ ಹೊಂಟಿ ಅಲ್ಲಿ? ಅಲ್ಲಿ ಮುಂದ್ ಕೂತ್ ಹೋಗಿ ಹಾಲು ಕುಣ್ಕೆದು ಆಯ್ತು ಅಮ್ಮ. ವಡ್ಡಿಗೆ ಆಡಿಗೆ ಒಂದಿಟ್ಟು ಕಿತ್ಕೊಂಡು ಅಲ್ಲೇ ಆ ಗೊಂಜಾಳ ದಂಡಿಗೆ ಐತ್ ನೋಡಿ ಮೇವು. ನಮ್ಮ ಅರುಣ ಬಂದಾನ್ರಿ, ಅವ್ನು ಕೂತಿದ್ರಿ ಮನ್ಯಾಗ, ಅಲ್ಲಿ ಹೊಂಟಾನ. ಆ ರೀ, ಇಬ್ರು ಬಂದಾರ್ರಿ, ನಿನ್ ರಾತ್ರಿ ಬಂದಾರ್ರಿ. ಇವ ಅಲ್ಲೇ ಇರಾವಿದ್ರಿ ಕರೆ, ಟ್ಯೂಷನ್ ಐತತ್ರಿ ಒಂದ್ ವಾರ. ಅವ್ರ ಆಂಟಿನೂ ಊರಿಗೆ ಹೊಕ್ಕಾತ್ರಿ ಅಲ್ಲಿ ಮಾನೆಮಿಗೆ ಸುಟ್ಟಿಗೆ. ಇಲ್ಲಿದ ಹೋಗುದು ಬರ್ದು ಮಾಡ್ತಾನ್ರಿ ನಾಳೆಗೆ. ಅಲ್ಲಿ ಅಜ್ಜಾರ್ ಕೇಳಾಕತ್ತಾರೆ, ಅವ್ನು ಬಂದಿರ, ಅವನು ಬಂದಾನ ಅಂತ ಕೇಳಾಕತ್ತಿದ್ರು ನೋಡ್ರಿ. ಅದಕ್ಕೆ ಮೇವು ತಗೊಂಬಾ ಅಂತ ಹೇಳ್ರಿ. ಎಲ್ಲಿದ್ ಎಲ್ಲಿದ್ ಅಂತ ಕೇಳ್ತಾನ್ರಿ. ಮನಿಗೆ ಬಂದ್ರೆ ಒಂದು ದಗದಾಡ ಹಚ್ತಾನ ನಮ್ಮ ಮಮ್ಮಿ ಅತ್ತಾನ್ರಿ ಅವ್ನು. ನೋಡಿ ಸ್ನೇಹಿತರೆ, ಅಂಗಡಿ ಹಿಕ್ಕೊಂಡು ಬಂದು ಒಂದು ಸ್ವಲ್ಪ ಗೋಧಿ ಹಿಟ್ಟು ನಾದಿದೆ ನೋಡ್ರಿ. ಹೂರ್ಣ ಎಲ್ಲ ಬೆಲ್ಲ ಕೂಡ್ಸೆ ಇಟ್ಟು ಹೋಗಿದ್ದೆ, ಗೋಧಿ ಹಿಟ್ಟು ನಾದಿ. ಇನ್ನು ಒಂದು ಸ್ವಲ್ಪ ಚಪಾತಿ ಉಳ್ದೈತ್ರಿ, ಕರ್ಜಿಕಾಯಿ ತೀಡ್ಕೊಂಡು ಎಲ್ಲ ತುಂಬಿಟ್ಟಿನ್ರಿ. ಹಿಂಗೆ ಅರ್ಬಿ ಹಾಸಿ ತುಂಬಿಡ್ತೀನಿ ರೀ, ಒಮ್ಮೆ ಕರಿಯಾಕೆ ಬರ್ತೈತೆ ಅಂತ ಹೇಳಿ. ನೋಡಿರಿ ಈ ಥರ ಕರ್ದಿ ನೋಡ್ರಿ, ಈಗ ಎಷ್ಟು ಕರ್ದು ಇಟ್ಟಿನ್ರಿ. ಮಕ್ಕಳು ತಿತ್ತಾವತ್ತ ಹೇಳಿ ನಾವು ಸ್ವಲ್ಪ ಜಾಸ್ತಿನೇ ಹಾಕಿದೆ ರೀ ಬ್ಯಾಳಿ. ಅವ್ರು ಆ ಕಡೆ ದೇವ್ರಿಗೆ ಹೋದ್ರಿ, ಬಿಸಿ ಬಿಸಿ ತಿತ್ತಾವತ್ತ ಹೇಳಿ ಮಾಡ್ಬೇಕಂತ ಮಾಡಿದೆ ರೀ ಮುಂಜಾನೆನ. ಇಲ್ಲ ಅನ್ಬೇಕು ಮತ್ತೆ ಏನು ಮಾಡಿದ್ರಿ ನಾ ಮತ್ತೆ ಈಗ ಮಾಡಾಕತ್ತೀನಿ ನೋಡ್ರಿ. ಅವಷ್ಟು ಚಪಾತಿ ಮಾಡ್ಬೇಕ್ರಿ, ಇನ್ನ ಕಟ್ಟಿನ ಸಾರು ಮಾಡಬೇಕು, ಅನ್ನ ಮಾಡಬೇಕು, ಇನ್ನು ಅಷ್ಟು ಬಾಂಡೆ ಮತ್ತು ಬಾಂಡೆ ಹೊಳೆ ಆಗ್ಯಾವು, ಒಗ್ಯಾಣ ಅದಾವ್ರಿ, ಅಷ್ಟು ಒಗ್ಯಾಣ ಒಗಿಬೇಕು. ಮಳೆ ಅರೆ ಹತ್ತಿ ಬಿಟ್ಟೈತಿ, ಮತ್ತು ಮಳೆ ಚಾಲು ಆಗಿಬಿಟ್ಟೈತ್ರಿ. ಈ ಥರ ಮಾಡ್ತೀನಿ ನೋಡ್ರಿ ನಾನು. ಯಾಕಂದ್ರೆ ಹೋಳ್ಗೆ ಮಾಡಿದ್ರೆ ದೇವ್ರಿಗೆ ನೈವೇದ್ಯ ಕೊಡೋದಾಕತ್ರಲ್ಲ, ಹೋಳ್ಗೆ ಹಿಟ್ಟು ಇದು ಮಾಡಕ್ಕೆ ಬರೋದಿಲ್ಲ, ಅದಕ್ಕೆ ಜಾಸ್ತಿ ಕರ್ಚಿಕೆನ ಮಾಡ್ತೀವಿ ರೀ. ನಾಳೆ ದಸರಾಕ್ಕೆ ಬಣ್ಣಿ ಮುಡಿ ದಿನ ಏನೈತಿ ಅವತ್ತು ಹೋಳ್ಗೆ ಮಾಡ್ತೀನಿ ರೀ. ಇವತ್ತೊಂದು ಸ್ವಲ್ಪ ದೇವರಿಗೆ ಅದು ಕೊಟ್ಟು ಬರೋದೈತ್ರಿ ಬಾಣ. ಊರಾಗ ಅದು ಕೊಡ್ಬೇಕಂತ ಮಾಡಿದ್ದೀವಿ ರೀ, ಗಾಡಿ ತೊಗೊಂಡ ಹೋಗ್ಯಾರಿ ನಮ್ಮ ಮನ್ಯಾನವರು. ಇಲ್ಲೇ ಗಾಡಿಗೆ ಅಂಗಡಿಗೆ ಪೂಜೆ ಅಂಗಡಿಗೆ ಆಗ್ತಾವ್ರಿ, ಮತ್ತು ಮನ್ಯಾಗ ದೇವ್ರಿಗೆ ಪೂಜೆಗೆ. ಹೋದ ಅಮಾಸಿ ನಾವು ಇದ್ದಿದ್ದಿಲ್ಲ ರೀ, ಬಿಜಾಪುರದಾಗಿದ್ದೆ. ಹೋದ ಅಮಾಸಿನೂ ಹಾಗೆ ಕಾಯಿ ಒಡೆದು ಕೊಟ್ಟಾರತ್ರಿ ನಮ್ಮ ಯಜಮಾನ್ರು. ನಾನು ಕೇಳಿದೆ ರೀ ಮುಂಜಾನೆ, ಬ್ಯಾಳೆ ಹಾಕ್ಲೆ ಬ್ಯಾಡ ಅಂತಂದೆ ರೀ. ಹಾಕ್ರಿ ಅಂದಾರಿ. ಅವ್ರ ಕಷ್ಟ ದೇವ್ರಿಗೆ ಹೋದರು, ಮತ್ತು ಎಲ್ಲಿ ದೇವ್ರಿಗೆ ಹೋಗಕ್ಕೆ ಬರೋದಿಲ್ಲ, ಏನೂ ಬರೋದಿಲ್ಲ ನೋಡ್ರಿ. ಗಾಡಿ ಇದ್ರೆ ಹೋಗಕ್ಕೆ ಬರ್ತೈತ್ರಿ, ಗಾಡಿನೇ ಇಲ್ಲ ಅಂದ್ಬಾಕ ಏನು ಮಾಡಕ್ಕೆ ಬರ್ತೈತ್ರಿ.
ಬರ್ರಿ, ಅದಷ್ಟು ನೋಡಿರಿ ಕಟ್ಟ ಹೊಂಟೈತ್ರಿ. ಇಷ್ಟ ಬ್ಯಾಳೆ ಕುದಿಸಿದ್ದು ಕುಕ್ಕರ್ದಾಗ ಕುದಿಸಿನ್ರೆ. ಮುಂಜಾನೆ ನಾಷ್ಟಕ್ಕೆ ರೈಸ್ ಮಾಡಿದ್ದೆ ರೀ, ಒಗ್ಗರ್ಣೆ ಚಿತ್ರಾನ್ನ ಮಾಡಿದ್ದೆ ನೋಡ್ರಿ. ಎಲ್ಲ ಕೆಳಗೆ ಇಟ್ಕೊಂಡು ಮಾಡಾಕತ್ತೀನಿ ರೀ. ನಮಗೂ ಬ್ಯಾಸ್ರ ಬರ್ತೈತ್ರಿ ನಿಂತು ಮಾಡೋದಾದ್ರೆ ಗ್ಯಾಸ್ ಮ್ಯಾಗ. ಕಟ್ಟಿಗೆ ತೊಗೊಂಬಂದಿಟ್ಟೆ ರೀ, ಮತ್ತು ಮಳೆ ಬರ್ತೈತೆ ಅಂತ ಹೇಳಿ. ಬರ್ರಿ, ಇದೆಲ್ಲ ತೆಗೆದಿಟ್ಟು ಇದಷ್ಟು ಕರಿದು ಚಪಾತಿ ಮಾಡಿ ಮತ್ತೆ ಸಿಗ್ತೀನಿ ನೋಡ್ರಿ. ಮತ್ತೆ ನಮ್ಮ ಡ್ಯೂಟಿಗೆ ಚಾಲೂ ಮಾಡಿದ್ವಿ ನೋಡ್ರಿ. ಮನೆ ಕೆಲಸ ಎಲ್ಲ ಮಾಡಿ ಒಗ್ಯಾನಷ್ಟು ಉಳ್ದೂರೆ ಮಳೆ ಬರಾಕತ್ತು, ಆಡ ಮೇಸಾಕತ್ತಿ ನೋಡ್ರಿ. ನಮ್ಮ ಯಜಮಾನ್ರು ನಿನ್ನೆ ಮೇವು ತಂದಿದ್ರಿ, ಇವತ್ತು ಮೇವು ಇಲ್ಲ ಏನೂ ಇಲ್ಲ. ಮತ್ತು ಆಡ ಮೇಸು ಡ್ಯೂಟಿ ಚಾಲು ಆಗೈತ್ರಿ. ನಮ್ಮ ಅರುಣ ಕೂತಾನ್ರಿ ಅಲ್ಲಿ ಅಂಗಡ್ಯಾಗ. ಅರುಣನ್ ಕುಂಡ್ರಿಸಿ ನಾವು ಆಡ ಬಿಟ್ಟಿದ್ದೀವಿ ನೋಡ್ರಿ. ಮರಿಗಳು ನೋಡಿ ಹೆಂಗೆ ಓಡಾಡಕತ್ತಾವ ಆಚೆ ಕಡೆದಾಗನ ಈಚೆ ಕಡೆ, ಈಚೆ ಕಡೆದಾಗನ ಆಚೆ ಕಡೆ. ಹಿಂಗೈತೆ ನೋಡ್ರಿ ಸಂಜೆ ವಾತಾವರಣ ಯಾವ ಥರ ಐತೆ ನೋಡ್ರಿ ನಮ್ಮ ಕಡೆ. ಸೂರ್ಯ ಮುಳುಗಾಕತ್ತಾನ ಪೂರ ಗಿಡಗಳ ಮಧ್ಯೆ ಕಾಣಕತ್ತ ನೋಡ್ರಿ ಸ್ವಲ್ಪ. ಕೆಲಸ ಮಾಡಿದೆ ಚಪಾತಿ ಇಷ್ಟೊತ್ತ ಉಳಿಸಿ ಬಂದಿಂದ್ರೆ ಚಪಾತಿ ಆದ್ರೆ ಆಯ್ತು ನೋಡ್ರಿ. ಒಂದು ಸ್ವಲ್ಪ ಬಜ್ಜಿ ಮಾಡ್ಬೇಕತ್ತೀನಿ ರೀ ರಾತ್ರಿ. ಹಂಗೆ ಎಣ್ಣೆ ಕಡಂಗೆ ಇಟ್ಟು ಬಂದಿನು. ಒಗ್ಯಾನ ಅಷ್ಟು ಉಳ್ದೂರು ಎಲ್ಲ ಮಾಡಿದ್ರಾಗನ ಮಧ್ಯಾಹ್ನ ಮತ್ತು ಅಂಗಡಿಗೆ ಬಂದೆ ರೀ ಈ ಕಡೆ. ಈಗ ಬಂದನ್ರಿ ಅರುಣ, ಪಾಪ ಹಂಗೂ ಈಗ ಅಲ್ಲಿ ನಿಂತಾರೆ, ರೆಸ್ಟ್ ಮಾಡಾಕತ್ತಿದ. ಮಧ್ಯಾಹ್ನ ಹೊಳ್ಳಿ ನಾ ಇಲ್ಲಿ ಕುಂಡ್ರನ ಹೋದ್ರಿ ಮನೆಗೆ ಹೋಗಿ ರೆಸ್ಟ್ ಮಾಡಿದ್ರಿ. ಅವನು ಹೋಮ್ವರ್ಕ್ ಇರ್ತೈತ್ರಿ ಅವ್ರದ್ದು. ಕುಂಡ್ರಿಸ್ರ ನಾ ಇಲ್ಲಿ ಕೂತ ಈಗ ದೇವ್ರಿಗೆ ಬಾಣ ತೊಗೊಂಬಂದ ಅಂತ ಬಾಣ ಕೊಟ್ಟು ಬಂದ್ರೆ ಅವನು ಎಲ್ಲ ಕಡೆ ಹೋಗಿ ಬಾಣ ಕೊಟ್ಟು ಬರೋಣ. ಇಲ್ಲಷ್ಟು ತೊಗೊಂಡು ಬಂದಿದ್ರಿ ಅಂಗಡಿಗೆ ಇಲ್ಲಿ ಹನುಮಪ್ಪಗೆ. ನಾ ಆಡ ಬಿಟ್ಟಿದ್ದೆಲ್ಲ ಒಂದು ಸ್ವಲ್ಪ ಕೂತಾನ್ರಿ ಹುಡುಗರ ಜೊತೆ ಅಲ್ಲಿ ಅಂಗಡಿ ಮುಂದೆ ಕುಂಡ್ರ. ನಾನು ಈ ಕಡೆ ಆಡ ಬಿಟ್ಕೊಂಡು ಬಂದೀನಿ. ಕಂಟ್ಯಾಗ ಸೇರಿ ಸೇರಿ ತಿನ್ನಕತ್ತವ್ರಿ ಆಡುಗಳು, ಹೊಟ್ಟೆ ಹಸ್ದವ್ರಿ. ಬಾ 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 ಒದರ್ತಾವ್ರಿ ಮರಿಗಳು. ಇನ್ನೂ ಬಂದೇ ಇಲ್ರಿ ನಮ್ಮ ಮನ್ಯಾನವ್ರು ಕೋಳಿಗೆ ಹೋದವ್ರು ಹೊತ್ತು ಮುನ್ಗಕ್ಕೆ ಬಂದಿದ್ರು. ಟೈಮ್ 6:10 ಆಗೈತ್ರಿ ಈಗ. ಇನ್ನು ಹೆಂಗೈತೆ ನೋಡ್ರಿ ಸಂಜೆ ವಾತಾವರಣ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಮೆಂಬರ್ಶಿಪ್ ತೊಗೋರಿ. ಡಾಲರ್ ಜಮಾ ಆಗ್ತಾವ್ರಿ, ಬೇಗ ಬೇಗ ಡಾಲರ್ ಜಮಾ ಆಯ್ತಂದ್ರೆ ನನಗೂ ಕೂಡ ಹೆಲ್ಪ್ ಆಗುತ್ತೆ ನೋಡಿರಿ. ಅದಕ್ಕಾದರೂ ನಿಮ್ಗೆ ಸಪೋರ್ಟು ನಮ್ಮ ಹಳ್ಳಿ ಹೆಣ್ಮಕ್ಳ ಮೇಲೆ ಇರಲಿ ಅಂತ ಕೇಳ್ಕೊತೀನಿ ನೋಡಿ. ಬಟ್ಟೆ ಏನು ಸ್ಟಿಚ್ ಮಾಡಲಿಲ್ಲ ರೀ, ನೋಡ್ತೀನಿ ರೀ. ಆಡುಗಳು ಕಟ್ಟಿ ಒಂದು ಸ್ವಲ್ಪ ಮಾಡೋದಾದ್ರೆ ಮಾಡ್ತೀನಿ ರೀ ರಾತ್ರಿ. ಏನೂ ಹೊಲ್ದೇ ಇಲ್ರಿ ಇವತ್ತು. ಮತ್ತು ಅಂಗಡಿ ಹಿಂತ್ಯಾಕ ಹೋಗಿ ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ರೀ. ಹಳ್ಳ್ಯಾಗ ಗೊತ್ತಲ್ಲ ರೀ, ವಿಡಿಯೋ ಮಾಡಾಕತ್ರ ಒಂಥರ ನೋಡ್ತಾರೆ, ಅಂಗಡಿ ಮುಂದೆ ಜನ ಕೂತಾರು ಹಳ್ಳಿ. ಮತ್ತು ಆಡುಗಳು ಎಮ್ಮೆಗಳು ದನಗಳು ಬಿಟ್ಟಾರ ಈಗ ಮಂದಿ. ನಾನು ಮೊಬೈಲ್ನಾಗ ಮಾತಾಡೋದು ನೋಡೋದು ನೋಡಾಕತ್ತಾರೆ. ಏನೋ ಅವ್ರಿಗೆ ಒಂಥರ ಜನಕ್ಕೆ ರೀ. ಏನು ಮಾಡ್ತಾರೆ ಇದನ್ನೆಲ್ಲ ಮಾಡ್ಕೊಂಡು ಏನು ಮಾಡ್ತಾರೋ ಇವ್ರು ಏನು ಮಾಡ್ತಾರೋ ಅಂತ ಕ್ಯೂರಿಯಾಸಿಟಿ ರೀ. ನಾನೊಂದು ದಿನ ತೋರಿಸ್ತೀನಿ ರೀ, ನಾನು ಯಾಕೆ ವಿಡಿಯೋ ಮಾಡ್ತೀನಿ ಯಾಕೆ ವಿಡಿಯೋ ಮಾಡೋಂಗಿಲ್ಲ ಅನ್ನೋದು ಅವರಿಗೆ ತೋರಿಸ್ಬೇಕಂದ್ರೆ ನೀವು ನನಗೆ ಸಪೋರ್ಟ್ ಮಾಡಬೇಕು.
ಅಲ್ಲಿವರೆಗೆ ಸಪೋರ್ಟ್ ಯಾರಿಗೆ ಹೇಳಂಗಿಲ್ಲ ನಾನು ಯಾಕೆ ವಿಡಿಯೋ ಮಾಡ್ತಾ ಇದ್ದೆ ಅಂತ. ಅವ್ರಿಗೆ ಜಾಸ್ತಿ ಹೇಳಂಗಿಲ್ಲ ರೀ, ಹೇಳಿದ್ರು ಅರ್ಥ ಆಗಂಗಿಲ್ಲ ರೀ. ಅದಕ್ಕೆ ಬರೀ ಅಂಗಡಿ ಅಂತ್ಯಾಕ ಹೋಗಿ ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ರೀ.
ನೋಡಿ ಸ್ನೇಹಿತರೆ, ಅಡುಗೆ ಮಾಡ್ತೀನಿ ಬಂದ ಮತ್ತು ಚಪಾತಿ ಮಾಡಿದೆ ರೀ. ಚಪಾತಿ ಇವತ್ತು ಕುರುಡ್ಗಿ ಕರ್ದಿ ನೋಡ್ರಿ, ಹಪ್ಪಳ ಕುರುಡ್ಗಿ ತಾಟ್ ಪ್ಲೇಟ್ನಾಗ ಇಟ್ಟಿದ್ದೆ ರೀ. ಹವಾ ಮಳೆ ಒಂದು ಹತ್ತೈತ್ರಿ, ಭಾಳ ಮಳೆ ಜೋರು ಬರಾತೈತ್ರಿ. ಸಾಂಬಾರು ನೋಡ್ರಿ, ಕಟ್ಟಿನ ಸಾಂಬಾರು ಸುಡಾಕತ್ತೈತ್ರಿ. ನಾ ಹಾಲು ರೀ ಮತ್ತು ಚಪಾತಿ ನಾ ಆಲ್ರೆಡಿ ಹಾಕೊಂಡು ತಿನ್ನತ್ತೀನಿ ರೀ. ಹಾಲು ಕರ್ಚಿಕಾಯಿ ಒಲಿ ಮ್ಯಾಗ ನಮ್ಮ ಅರುಣಾಗ ಮತ್ತು ಒಲಿ ಹೊದಿಸಿದ್ದೆ ರೀ. ನೀರು ಕಾಯಕ್ಕೆ ಇಟ್ಟಿದ್ದೆ, ಅವ್ನಿಗೆ ಯಾಕೋ ಸ್ವಲ್ಪ ಕಾವಾದಂಗೆ ಆಗಿಬಿಟ್ಟೈತೈತ್ರಿ ಭಾಳ. ಅದಕ್ಕೆ ನೆತ್ತಿ ಉಣಿಸಿ ಜಳಕ ಮಾಡಿಸಿದೆ ನೋಡ್ರಿ. ಅನ್ನ ನೋಡ್ರಿ ಯಾರು ತಿಂತಾರೆ ಇನ್ನ ಅವ್ರಿಬ್ರು ಬಂದೇ ಇಲ್ರಿ, ಅಪ್ಪ ಮಗ ದೇವ್ರಿಗೆ ಹೋದವ್ರು ಅವ್ರು ಇನ್ನೂ ಬಂದೇ ಇಲ್ರಿ. 10:05 ಆಗೈತ್ರಿ ಟೈಮ್. ಮಳೆ ಬರಾತೈತ್ರಿ, ಫುಲ್ ಜೋರು ಮಳೆ ಬರಾತೈತಿ. ಎಲ್ಲಿ ನಿಂದ್ರಕೋತ ಬರಾಕತ್ತಾರೆ. ಫೋನ್ ಹಚ್ಚಿದ್ದೀವಿ ರೀ, ನೀವು ಊಟ ಮಾಡಿರಿ ನಾ ಬರ್ತೀವಂದ್ರೆ ನೋಡ್ರಿ. ಆಮೇಲೆ ಮರಿ ಒದ್ರಾಕತ್ತಾರಪ್ಪ. ನಮ್ಮ ಅರುಣ ಊಟ ಮಾಡತ್ತನ್ರಿ. ಅರುಣ ನಾನು ಇಬ್ಬರು ಕುಡಿಸಿ ಊಟ ಮಾಡತ್ತೀವಿ ನೋಡ್ರಿ. ಬಾಣ ತೋರ್ಸ್ಕೊಂಬಂದಾನ್ರಿ. ಬಾಣ ತೋರ್ಸ್ಕೊಂಬಂದ್ರೆ ಇನ್ನ ಇಷ್ಟು ಖರ್ಚಕ್ಕೆ ಅದಾವ್ರಿ. ಹಬ್ಬದ ಅಡುಗೆ ಮಾಡಿದ್ದೀವಿ ರೀ, ಎಲ್ಲಾರು ಕುಡಿಸಿ ಊಟ ಮಾಡ್ಬೇಕು ಅನ್ನೋದು ಪ್ಲ್ಯಾನ್ ಮಾಡ್ಕೊಂಡು ಮಾಡ್ದೇವ್ರಿ. ಮುಂಜಾನೆ ಹೇಳೋಣ ಆ ಕಡೆ ಅವ್ರು ಹೋದ್ರು, ನಾವು ಅಂಗಡಿ ಕಡೆ ಹೋಗಿ ಕೂತೀವಿ ರೀ. ಕುಂಡ್ರಾನ ಮಸ್ತ್ ಆಗ್ಯಾವ ನೋಡ್ರಿ ಹೂರ್ಣ ಅಂತೂ ಮಸ್ತ್ ರೀ ಕರ್ಚಿಕಾಯಿ. ಬರ್ರಿ ಊಟ ಮಾಡೋಣ ಸ್ನೇಹಿತರೆ. ಊಟ ಮಾಡಿ ಮತ್ತೆ ಸಿಗ್ತೀನಿ ಅನ್ನಂಗಿಲ್ಲ, ಟೈಮ್ ಭಾಳ ಆಗೈತೆ ರೀ. ಕರೆಂಟ್ ಯಾವಾಗ ಹೋಗ್ತಾವೇನೋ, ಎಷ್ಟೊತ್ತನ ಹೋಗಿದ್ದು ರೀ. ಈಗ ವಿಡಿಯೋ ಮಾಡ್ತಿದ್ದೆ ನಾ ಆವಾಗ ಒಂದು ತಾಸು ಮ್ಯಾಗ ಆತ್ರಿ ಕರೆಂಟ್ ಹೋಗಿದ್ದು. ಈಗ ಬಂದವ್ರು ಮತ್ತೆ ಅದಕ್ಕೆ ವಿಡಿಯೋ ಎಂಡ್ ಮಾಡ್ತೀನಿ ನೋಡ್ರಿ. ಮತ್ತೆ ನಾಳೆಗೆ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಗುಡ್ ನೈಟ್ ನೋಡ್ರಿ, ಹಾಗೆ ಬಾಯ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.